ಮಾಮ, ಒಂದ್ ಹುಡುಗಿ ಲವ್ ಮಾಡಿದ್ದೆ, ಮಾಡ್ಬೇಕಂತ ಮಾಡಿದ್ದೆ, ಅದು ಸಿಗಲಿಲ್ಲ.
ಹ್ಮ್. ಹಾ.
ಏನ್ ಮಾಡ್ತಿ?
ಕಿ- ಹಾ, ಕೇಳ್ಬೇಕಲ್ಲ ಆಕಿನ.
ಸು- ಹಾ ಹಾ ಆಕಿನ್ ಕೇಳಿದ್ನ, ಒಲ್ಲೆ ಅಂದ್ಲು.
ಯಾಕಂತ?
ಎದಕ್ಕಂತ ಗೊತ್ತಾಗ್ಲಿಲ್ಲ. ಒಂದ್ಸತಿ ಕೇಳಿದೆ, ನೀನಂದ್ರೆ ನನ್ಗೆ ಇಷ್ಟ ಅಂತಾನೆ.
ಹಾ.
ನನ್ಗೆ ಇಂಥವೆಲ್ಲ ಇಷ್ಟ ಆಗಲ್ಲ ಅಂತ ಹೇಳಿದ್ಲಕ್ಕಿ.
ಯಾಕಂತ?
ಎದಕ್ಕಂತ ಗೊತ್ತಾಗ್ಲಿಲ್ಲ.
ಅಲ್ಲ, ನಿನ್ನ ಹತ್ರ ಸೌಂದರ್ಯ ಐತೋ ಏನೋ, ಏನ್ ಕತಿ, ಆ ಪ್ರಾಬ್ಲಮ್ ಬೇಕಲ್ಲ ಆಕಿ ಇಲ್ಲ ಅಂದ್ರಲ್ಲ.
ಏನಂತ ಗೊತ್ತ? ಈಗ ತಡಿ ಮಾಮ, ನಂದು ಅಷ್ಟೇ ಹೇಳ್ತೀನಿ.
ಹಾ.
ಒಬ್ಬೊಬ್ಬರು ಲವ್ ಮಾಡಿರ್ತಾರ.
ಹಾ.
ಅಲ್ಲಿ ನೋಡು, ಗಾಡಿಗೆ ಬರ್ದೆ, ಕಲ್ಲಿಗೆ ಬರ್ದೆ, ಅಲ್ಲಿ ಮತ್ ಮತ್ ನಾ ಯಾವ್ದಕ್ ಬರಿಬೇಕು ಹೇಳು ನಾನು?
ಹಾ. ಅಲ್ಲ, ಅದು ಅದು ಓಕೆ ಡನ್. ಅಲ್ಲ, ಅಕ್ಕಿ ಹ್ಞೂ ಅಂದ್ರೆ ಬರ್ಯಕ್ ಚಂದ.
ನಾ ಬರ್ದು ಬರ್ದು ನನ್ ಕೈ ಅಳಿಸಿ ಹೋಯ್ತಿ.
ಎಲ್ಲೆಲ್ಲಿ ಬರೋದಿದೆ?
ಕಲ್ಲಿಗೆ ಬರ್ದೆ, ಗಾಡಿಗೆ ಬರ್ದೆ ಅಂತ ಅವ್ರು ಮಾಡ್ತಾರೆ. ಹ್ಮ್.
ದೇವ್ರ ಹಣೆ ಬರ್ದಾಗ ಬರ್ತದ. ದೇವರ ಮೇನ್.
ಪ್ರಾಗ್ ಬರ್ದೆ.
ಅಲ್ಲ, ಇರ್ಲಿ, ಓಕೆ ಡನ್. ದೇವರ ಹಣೆ ಬರದಾಗ ಒಂದ್ ಹುಡುಗಿನ ಅಂತ ಹೇಳಿ ಬರ್ದಿರ್ತಾನ.
ಹ್ಮ್, ಕರೆ ಮಾಮ.
ಕರೆಕ್ಟಾ?
ಹ್ಞೂ ಮಾಮ.
ಅದ ನಮ್ ಲೈಫ್ನಾಗ ಯಾವ ಏಜಿಗೆ ಸಿಗ್ಬೇಕಂತೇಳಿ ಆ ಏಜಿಗೆ ಸಿಗುತ್ತ.
ಸಿಗತ್ತ.
ಕರೆಕ್ಟಾ?
ಹ್ಞೂ ಮಾಮ.
ಸಿಕ್ಕೇ ಸಿಗುತ್ತ.
ನನಗೆ ಮೂವತ್ತಾರು ಸಿಗವಲ್ವಲ್ಲ.
ಈಗ ಇರ್ಲಿ, ಓಕೆ ಡನ್. ನನ್ಕಿಂತ ದೊಡ್ಡವನೇ ನೀನು.
ಇಲ್ಲ ಮಾಮ, ನಿನಗೆ ಸಣ್ಣ ನಾನು.
ಹ? ಆ, ಇರ್ಲಿ, ಓಕೆ ಡನ್.
ಹ್ಮ್.
ನೀನ್ ಲವ್ ಮಾಡಿದ ಹೌದಲ್ಲ?
ಹ್ಮ್.
ಯಾಕೆ ಸಿಗ್ತಾ ಇಲ್ಲ? ಏನ್ ಪ್ರಾಬ್ಲಮ್? ನಿನ್ನ ಹತ್ರ ಪ್ರಾಬ್ಲಮ್ ಐತೋ ಏನ್? ಏನ ಅಮೌಂಟ್?
ಏ, ನಂದ ಕೇಳ.
ಇರ್ಲಿ, ಓಕೆ ಡನ್.
ಹ್ಮ್ ಹ್ಮ್.
ಈಗ ಹೆಂಗಾಯ್ದಂದ್ರ ಜೀವನ, ನಮ್ಮ ಹತ್ರ ನಾಲ್ಕು ರೂಪಾಯಿ ಇತ್ತಂದ್ರೆ ಬರ್ತಾರ.
ಹ್ಮ್ ಹ್ಮ್. ಹ್ಞೂ ಮಾಮ.
ಹ್ಮ್ ನಾವು ನಾಲ್ಕು ರೂಪಾಯಿ ಸಂಪಾದನೆ ಮಾಡುವ ಸಂಪಾದನೆ ಮಾಡ್ಬೇಕು.
ನಂದು ಏನಿಲ್ಲ.